ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ. ಏನು ನಮ್ಮ ಭಾಗದ ಶಾಲಾ ವಿದ್ಯಾರ್ಥಿಗಳಿಗೆ ನೋಡಿ, ಕರ್ನಾಟಕ ಸಾರಿಗೆ ವಾಹನಗಳು ಏನೇ ಒಂದು ಕೌದಳ್ಳಿ ಬಸ್ ನಿಲ್ದಾಣದಲ್ಲಿ ಸ್ಟಾಪ್ ಕೊಡಲ್ಲ, ನಿಲ್ಲಿಸಲ್ಲ, ಸುಮ್ಮನೆ ಹೋಗ್ತಾನೇ ಇರ್ತಾರೆ. ಅದರ ಪರಿಣಾಮ ಇವತ್ತು ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿರುವ ಕೌದಳ್ಳಿ ಗ್ರಾಮದಲ್ಲಿ ನೋಡಿ, ಕಾಲೇಜು ಶಾಲಾ ವಿದ್ಯಾರ್ಥಿಗಳು ರಸ್ತೆ ತಡೆಯನ್ನ ಮಾಡಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸರಿಸುಮಾರು ನೂರು ವಾಹನಗಳು ನಿಂತ್ಕೊಂಡಿದೆ. ಸೊ ಇವತ್ತು ಮನುಷ್ಯನ ಜೀವನ ಸ್ವಾರ್ಥದಲ್ಲಿ ನಡೀತಾ ಇದೆ ಅಂತ ಹೇಳ್ಬಹುದು. ಏಕೆಂದ್ರೆ ಆವತ್ತಿನ ಸಂದರ್ಭದಲ್ಲಿ ಆವತ್ತಿನ ಸಮಯಕ್ಕೆ ತಕ್ಕನಾಗೆ ಅವರ ಕೆಲಸ ಕಾರ್ಯಗಳಾದರೆ ಸಾಕು, ನಮ್ಮ ಮುಂದಿನ ಪೀಳಿಗೆ ಬಗ್ಗೆ ಯಾವುದೇ ತರಹದ ಕಾಳಜಿಯನ್ನ ವಹಿಸುತ್ತಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅದರ ಪರಿಣಾಮ ಇವತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಏನೋ ವಾಹನ ಸೌಲಭ್ಯವನ್ನ ನೀಡುವುದರಲ್ಲಿ ವಿಫಲವಾಗಿರುವುದರಿಂದ ಸೊ ಇವತ್ತು ರಸ್ತೆ ತಡೆಯನ್ನ ಮಾಡುವುದರ ಮೂಲಕ ಇಷ್ಟು ವಾಹನಗಳು ನಿಲುಗಡೆಗೊಂಡಿದೆ. ದಯವಿಟ್ಟು ಇದನ್ನೆಲ್ಲ ಗಮನಿಸಿ. ಶಾಲಾ ವಿದ್ಯಾರ್ಥಿಗಳಿಗೆ ಏನು ಹಳ್ಳಿಗಳಿಂದ ನೋಡಿ, ನಮ್ಮ ಕೌದಳ್ಳಿ ಗ್ರಾಮ ಸುತ್ತಮುತ್ತ ಇಪ್ಪತ್ತು ಹಳ್ಳಿಗಳಿಂದ ಕೂಡಿರ್ತದೆ. ಸುತ್ತಮುತ್ತ ಎಲ್ಲಾ ಭಾಗದಿಂದನೂ ಸಹ ಈ ಒಂದು ಗ್ರಾಮದ ಬಸ್ ನಿಲ್ದಾಣಕ್ಕೆ ಆಗಮಿಸಿ ಇಲ್ಲಿಂದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕಾಗಿ ಅನೂರು, ಕೊಳ್ಳೇಗಾಲ, ಮೈಸೂರು ಈ ಭಾಗವಾಗಿ ಹೊರಡ್ತಾರೆ. ಸೊ ಶಾಲಾ ವಿದ್ಯಾರ್ಥಿಗಳ ಬಗ್ಗೆ ಯಾವುದೇ ತರಹದ ಕಾಳಜಿಯನ್ನು ವಹಿಸದಿಲ್ಲದೆ ಇರುವುದರಿಂದ ಸೊ ಇಂತಹ ಸಮಸ್ಯೆಯನ್ನ ಇವತ್ತು ಇವತ್ತು ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಅನುಭವಿಸ್ತಾ ಇದೆ.
ನನಗೇನಣ್ಣ ಚಾನ್ಸು? ನಾನು ಹೋಯ್ತಾ ಇದ್ರೆ ನೂರಾರು ಕಂಟೆಂಟ್ಗಳು ಸಿಗುತ್ತೆ, ಚಾನ್ಸ್ ಎತ್ಕಣ.
ಅಮಾವಾಸ್ಯೆನ ಯುಗಾದಿನ ಏನು ಇಲ್ಲ, ಏನು ವಿಶೇಷ?
ಕರ್ನಾಟಕ ವಾಹನ ಏನು ಚಾಲಕರು ಮತ್ತು ಕಂಡಕ್ಟರು ಸೊ ಏನು ಕೌದಳ್ಳಿ ಗ್ರಾಮದ ಬಸ್ ನಿಲ್ದಾಣದಲ್ಲಿ ವಾಹನ ನಿಲ್ಲಿಸದೇ ಇರುವುದಕ್ಕೆ ಈ ರೀತಿ ಪ್ರತಿಭಟನೆಯನ್ನ ಮಾಡಲಾಗಿರ್ತದೆ. ಮುಂದಿನ ದಿವಸ ಎಚ್ಚೆತ್ತಿಕೊಂಡು ಸೊ ಏನೋ ನಮ್ಮ ಕೊಳ್ಳೇಗಾಲ, ಆ, ಹನೂರು ಈ ಭಾಗವಾಗಿ ಹೋಗುವ ವಿದ್ಯಾರ್ಥಿಗಳಿಗೆ ಒಂದು ಸುಸಜ್ಜಿತವಾದ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀವಿ.